ಕಾರುಣ್ಯ, ಏನು ಅಣ್ಣಯ್ಯ? ಏ ಬಾಯ್ಲೆ. ಏನು ಅಣ್ಣಯ್ಯ? ಏನೇನು ಹೇಳು ಅಣ್ಣಯ್ಯ? ಕುಂಭಕರ್ಣನ ತಮ್ಮನು ನಮ್ಮ ಅಣ್ಣಯ್ಯ. ಏ ಸುಮ್ಮನೆ ಇರೇ. ಏನು ಹೇಳು? ಮನೆಯೊಳಗೆಲ್ಲೋ ಇಲಿ ಸತ್ತೋಗೈತೆ ಕಾರುಣ್ಯ. ಏನು ಸ್ಮೆಲ್ ಗಿರಕ್ಕಾಗ್ತಾ ಇಲ್ಲ, ನಿಂಗೆ ಸ್ಮೆಲ್ ಬರ್ತಾ ಇಲ್ಲ? ಅಯ್ಯಯ್ಯೋ, ಏನಿದು? ಅದನ್ನೇ ನಾನು ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀನಿ. ಅಮ್ಮ, ಅಮ್ಮ, ಥೋ, ಇವಳ ಬಾಯ್ ಕಮ್ಮನ್ನಾಕ ಹೋಗು. ಅವನು ಚಪಾತಿ ಚಪಾತಿ ಅಂತ ಬಕ್ಕಂತಾನೆ, ಇವ್ನು ಲಮ್ಮ ಲಮ್ಮ ಅಂತ ಬಕ್ಕಂತ. ಏನದು? ಏನ? ಅಯ್ಯಯ್ಯೋ, ಏನಿದು ದಬ್ಬಾಚನ? ಅದನ್ನೇ ನಾನು ಹೇಳ್ತಾ ಇರೋದು, ಇಲಿ ಏನೋ ಸತ್ತೋಗೈತೆ ನೋಡಮ್ಮ, ಹುಡ್ಕಮ್ಮ ಅಂತ. ಅಯ್ಯೋ, ಇಲಿ ಸತ್ತೋಗುತ್ತದನಾ ತೆಳಚು? ಹ್ಞೂ. ಎಲ್ಲ ಈ ಕಡೆಗೆ ಬಾ, ಏನನ ಬೆಂಚ್ ಕೆಳಗೆ ಅಂತ ತೈತೆ ನೋಡ್ತೀನಿ. ಏನು ಇಲ್ಲಲ್ಲ, ಬೆಳಗ್ಗೆ ತತ್ತಾಗುತ್ತೀನಿ, ಏನು ಇಡಿಲ್ಲ ಅಲ್ಲೇ. ಇಲ್ಲ ಇಲ್ಲ, ಏನಿಲ್ಲ, ಬೆಳಗ್ಗೆ ಎದ್ದು ತತ್ತದಿದ್ದೀನಿ ನೀಟಾಗಿ, ಏನು ಇಲ್ಲ. ಒಳಗೆ ತತ್ತೈತೆ ತಾಳುನ್ಯ? ಇಲ್ಲಮ್ಮ. ಅಯ್ಯೋ, ಏನಮ್ಮ ಇದು ತಪ್ಪು ವಾಸನ? ಚಪಾತಿ ಅತ್ತೆ, ಚಪಾತಿ ಅತ್ತೆ, ಲೇ ಬೇಡ ಬಾನು. ಅಯ್ಯಯ್ಯಮ್ಮ, ಇದೇನಮ್ಮ ದಬ್ಬು ವಾಸನ? ನಿಂಗೂ ವಾಸನೆ ಬರ್ತೈತೇನಾ? ಹೂಣ ಮಾಮ, ಗಬ್ಬಾಸನ ಹೊರಿತದಲ್ಲ ನಕ. ಅಯ್ಯಯ್ಯೋ, ತೂ ತೂ ತೂ. ಲೇ, ಏನ ಇದು ಗಬ್ಬಾಸನ? ಲೇ ಬಾಣು, ಎಲ್ಲ ನೋಡಿದೆ, ಏನು ಇಲ್ಲ ಲೇ ಬಾಣು. ನಮ್ಮ ಹುಡುಗಿ ಎತ್ತಲ್ಲ. ಆ, ನಿಮ್ಮ ಹುಡುಗಿ ಎತ್ತ ಕಚ್ಬಿಟ್ಟಿನಿ ನಾನು. ಹ್ಞೂ ಮಾ, ಹಂಗೆಲ್ಲ ತಪ್ಪಲ್ಲ ನಮ್ಮ ಹುಡುಗಿನ. ಹ್ಞೂ, ಊಟಾಡೋದ್ ನೋಪ. ಇವಾಗ ಏನೋ ಬಂದಿರೋದು? ನಮ್ಮ ಅಮ್ಮನಿಗೆ ಬತ್ತಿಲ್ ಕೊಡಕ ಹೋಗ್ತಾ ಇದ್ ನಾನು ಮುಳ್ಳಿ. ಅದಕ್ಕೆ ನಮ್ಮ ಹುಡುಗಿನ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿರಮ್ಮ. ಅಯ್ಯೋ, ಬತ್ತಿಲನ್ನಾಗ ಮಾತಾಡ್ತೀನಿ ನೋಡಲೆ. ನಂಗೆ ಎಣ್ಣೆ ಲಘು ಕೈ ಹೇಳ್ಬಿಟ್ಟು ಬನ್ನಿ, ಬತ್ತಿಲಕ ಬಚ್ಚಿನಿ ಅಂತ ಮಾಡ್ತಾ ಹೋಗ್ಬಿಟ್ಟಿದ್ ನಾನು ಬಚ್ಚಿನಿಡಲೆ. ಹ್ಞೂ, ಎಕ್ಕಮ್ಮ ಎಕ್ಕಮ್ಮ, ಹೋಗು ವಾನ. ಅಮ್ಮ, ಅಡಿಗೆ ಮನೆ, ರೂಮುಗಳು ಎಲ್ಲ ನೋಡಿದ್ದೀನಿ, ಎಲ್ಲೂ ಏನು ಇಲ್ಲಮ್ಮ. ಏನಮ್ಮ ಇದು ಗಬ್ಬಾಸನೆ? ಥೂ, ನಾನು ಮನೆಗಿರಲ್ಲಮ್ಮ. ಓ, ಏನ ಚಿಲ್ಟಾರಿ? ಏ, ನೆಪ್ಪತ್ತು ನೆಪ್ಪತ್ತು ಕೊರಕ, ನಾನು ನಿನ್ನ ಮದುವೆ ಆಗೋನು. ನೆಪ್ಪತ್ತು ಕೊರಕ್ ನೀನು ಏನ್ ತಿಂತಾಳಿ ಅಂತ ಇದ್ಯಾ? ಓಹೋ, ಇದು ಕತೆ. ಹಾ, ಎಷ್ಟು ತಕ್ಷಣ ಕೊಡ್ತೀಯಪ್ಪ? ಓ, ನಮ್ಮನ್ನ ನೋಡಕ್ಕ ತಲೆ ಎತ್ತಿ ನೋಡ್ಬೇಕು, ಇವನ್ಕ ನನ್ನ ತಂಗಿನ ಕೊಟ್ಟು ಮದುವೆ ಮಾಡ್ಬೇಕಾ? ಅಯ್ಯೋ ಭಗವಂತ. ಓ, ಇನ್ಮೇ ಒಂದು ಬೇಸ್ ಹಾಕೊಂಬಿಡ್ತೀನಿ ಬಿಡು, ತಡತದೆ. ಹಾ ನೋಡಪ್ಪ, ನನ್ನ ತಂಗಿನ ನಿಂಗೆ ಕೊಡ್ಬೇಕಂತಂದ್ರೆ ವರದಕ್ಷಿಣೆ ಜಾಸ್ತಿ ಕೊಡ್ಬೇಕು. ವರಕನ್ಯೆ ಅಂದ್ರೆ ಏನು? ದುಡ್ಡು, ಕಾಸು, ಮನೆ, ಆಸ್ತಿ, ಕಾರು, ಬೈಕು ಎಲ್ಲನೂ. ಹಾ? ನೀವಿನ್ನ ನನ್ಗ ಕೊರಕ ಒಳಕನೆ. ಹ್ಞೂ, ಕೊಡ್ತೀನಿ ಇರು. ನನ್ ಮಗಳನ್ನ ಕೊರೋದಲ್ದ್ರೆ ನಿಮ್ಗೆ ಒಡಕನೆ ಬೇರೆ ಕೊಡ್ತೀನಿ. ಒಲೆ ಓ. ನನ್ ಮಗಳನ್ನ ನಿನ್ನ ಕಂಕಳಾಗ ಯಾಕಂತ ಹಿಡಿಯಕ ಅವಳ್ಕನ್ ಚುಚ್ಚಾಗಲ್ಲ. ಇತ್ತು ಯಾಕಮ್ಮ, ಆಮೇಲೆ ನನ್ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ. ಹಿಂದೆಲ್ಲ ಹೇಳಿ ನೀವು ಮುಂತಕ ಬೆದಾಳ ಮಾಡ್ಯಾರಮ್ಮ. ಹ್ಞೂ, ನಿನ್ ಮಗಳನ್ನ ಕೊತ್ತು ಈ ಮನೆ ನಂಗ್ ಕೊರು, ಜಮೀನೆಲ್ಲ ನಂಗೆ ಕೊತ್ತಿರು, ಆಯ್ತಾ? ಎಲ್ಲ ನಿಂಗೆ ಕೊಟ್ಟಿದ್, ನನ್ ಮಗನ ಮೇಲೆ ಕಚ್ಚಲಿ. ನಿನ್ ಮಗನ್ ಕೈ ಏನು ಕೊತ್ತಾರಲ್ಲ, ಅವ್ರು ಕೊತ್ತಾರ ಬಿಡಮ್ಮ. ನೀನೇನಮ್ಮ ಚಪಾತಿ ಅತ್ತೆ? ಏನು? ನಿನ್ ಮಗನ್ ಕೈ ಏನು ಕೊತ್ತಾರಲ್ಲ, ಅವರು ಎಲ್ಲ ಕೊಡ್ತಾರೆ, ಸುಮ್ಮನೆ ಇಡು. ಎನ್ನಾರ ಕೊಡ್ತಾರೆ? ಇನ್ಯಾರ? ನಮ್ ಚವಜಮ್ಮನು ದೊಡ್ಡವನು ಇಲ್ಲ ಮಗಳು ತೇಯಿ, ಅವಳನ್ನ ನಿನ್ ಮಗನ್ ಕೊಡೋದು.
ಯಪ್ಪ ಯಪ್ಪ, ಆ ಬಜಾರಿನ ಬೇಡ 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 ಬೇಡ.
ಯಾಕ ಯಾಕ ಯಾಕ?
ಬೇಡ ಬೇಡ ಬೇಡ. ಹ್ಞೂ, ನಮ್ಮ ಅಣ್ಣನ ಚೆನ್ನಾಗಿರೋ ಹುಡುಗಿನ ನಾನೇ ತಂದು ಮದುವೆ ಮಾಡ್ತೀನಿ.
ಮಾರು ಬಾರು ಚಪಾತಿ ಅತ್ತೆ, ಬಚ್ಚ ಬರಲ್ಲ ನೀನು. ಏ ಬತ್ತಿ ನೀಡು. ಈ ದೊಬ್ಬು ವಾಸನೆಗೆ ಹೆಂಗಿರಲಿಲ್ಲಮ್ಮ, ನನ್ ಕಿಡಕ್ಕಾದಳ ವಾಂತಿ ಬಡದಾತೆ. ನನ್ ಕೈಲಿ ಇಡಕ್ಕಾದಳಮ್ಮ, ನಾನು ಹೋಗ್ತೀನಿ ಆಚೆಕ. ಲೇ, ಲೇ, ಬೇಡ ಮುಲ್ಲೆ, ಹೋಗ್ರಲೇ, ವಾಸನೆ ಲೇ.
ಅಮ್ಮ, ನನ್ನ ಕೈಲಂತೂ ಈ ಮನೆಗೆ ಇರಕ್ ಆತಾ ಇಲ್ಲ. ವಾಸನೆ ಅಂದ್ರೆ ವಾಸನೆ, ಉಸಿರೇ ಆಡಕ್ ಆತಾ ಇಲ್ಲಲ್ಲಮ್ಮ.
ಏನಾತು? ಯಜ್ಞ ಹೆಂಗೆ ಬಂದಿತ್ತು? ಎಲ್ಲಿ ತರ್ತದೆ ಯಜ್ಞ? ಅಯ್ಯೋ, ಒಳ್ಳೆ ತಲೆನೋವು ಆಯ್ತಲ್ಲಪ್ಪ. ಇಡ ನಿಮ್ಮ ಲಪ್ಪನ್ಕ ಬತ್ತಿಲ್ ಕೊತ್ತಿದ್ದು ಬಚ್ಚಿನ.
ಥೂ, ನಾನು ರೂಮ್ ಒಳಗೆ ಹೋಗಿ ಬಾಗ್ಲಾಕೊಂಡು ಫ್ಯಾನ್ ಹಾಕೊಂಡ್ಬಿಡ್ತೀನಮ್ಮ.
ಅಯ್ಯೋ, ಏನಾತಮ್ಮ, ಏನು?
ಮಾವು ಪಪ್ಪಗೆ ಬಟ್ಟೆ ಕೊಟ್ಬಿಟ್ಟು ಬಾಗಮ್ಮ ನೀನು.
ಕೊಚ್ಚಿಚು ಬಚ್ಚಿನಿ ಆಡು. ಏನು ವಾಸನ ತಿಳಿತಾಳಲ್ಲ ನಂಕ. ಡಬ್ಬು ವಾಸನ ಬರಿತಾಳಲ್ಲಮ್ಮ, ಎಲ್ಲಿನ ಬರ್ತದೋ ಏನೋ ತತನೋ. ಲೇ, ನಿಮ್ ತಳಪತಿ ಅತ್ತೆ ಬರಲ್ಲ, ಬರಲೇ ತೊತ್ತಿತು ಬರಣ. ಅಯ್ಯ, ಬರ್ತಾಳ ಇರ. ಕೂ. ಓಯ್, ತಬಡ್ದಿ ಅತ್ತೆ. ಅಯ್ಯ, ಇದೇನಮ್ಮ ನಿಮ್ ಪಾಚಿಲ ಮೂತೆ ಹಾಕೊಂಬಂದಿದ್ಯಾ? ಲೇ, ಇಡೋದು ಇಡೋದು ಬತ್ತಿಲಲ್ಲ. ಹ್ಞೂ, ಎಲ್ಲ ಬತ್ತಿಲು ತುಂಬ್ಕೊಂಬಿತೀನಿ. ಹ್ಞೂ, ಓ ನಿಂದೊಂದ್ ಕತೆ. ನರಿ ನರಿ, ವಾಗ ಬರ. ನರಿ ಮುಲ್ಲೆ, ನರಿ ನರಿ. ಚಬಡ್ತಿ ಅತ್ತೆ ಬಾ. ಏ, ನರಿಯಲೇ ಬತ್ತೇನಿ.
ಅಳ್ಬಾರ್ದು ಪುಟ, ಅಕ್ಕ ಅಳೋದು ನೀನು? ಆಂಟಿ ನಿನ್ನ ನೋಡ್ಕೊಂತವ್ರಲ್ಲ. ಸರಿ, ಈ ಸಂಡೇ ಗ್ಯಾರಂಟಿ ಬರ್ತೀನಿ ನಾನು, ಆಯ್ತಾ? ಅಳ್ಬಾರ್ದು ಮಗ್ನೆ, ಯಾಕೆ ಅಳೋದು ನೀನು? ಅಳ್ತಾನೆ ಅಳ್ತಾನೆ, ತೀಟೆ ಸುಬ್ಬ ಅಳ್ತಾನಂದ್ರೆ ಅಷ್ಟಿಷ್ಟು ಅಳಲ್ಲ, ಗಲಾಟೆ ಗಲಾಟೆ. ಸರಿ, ಸಂಡೇ ಬರ್ತೀನಿ ಆಯ್ತಾ? ಅಳ್ಬಾರ್ದು. ಅಲ್ಲ, ಆಂಟಿ ಕೈಲಿ ಕೊಡು ಮಗ್ನೆ ಫೋನು. ಆಂಟಿ ಬೇಡ ನಿಂಗೆ, ನಿನ್ನ ನೋಡ್ಕೊಳೋದು ಯಾರು? ನಾನು ಬಂದ್ರೆ ಇಲ್ಲಿ ಡ್ಯೂಟಿ ಮಾಡೋದು ಯಾರು? ಈ ಸಂಡೇ ಗ್ಯಾರಂಟಿ ಬರ್ತೀನಿ, ಆಂಟಿ ಕೈಲಿ ಕೊಡಮ್ಮ. ಹಂಗೆಲ್ಲ ಅನ್ಬಾರ್ದು ಮಗ್ನೆ, ಆಂಟಿ ಅಲ್ಲ. ಮೇಡಮ್, ತುಂಬ ಗಲಾಟೆ ಮಾಡ್ತಿದ್ದಾನಾ? ಹಾಂ ಮೇಡಮ್, ತುಂಬ ಗಲಾಟೆ ಮಾಡ್ತಾನೆ. ನೀವು ಬಂದು ತುಂಬ ದಿನ ಆಯ್ತಲ್ಲ, ಅದಕ್ಕೆ ಗಲಾಟೆ ಮಾಡ್ತಿದ್ದಾನೆ. ಸರಿ, ಈ ಸಂಡೇ ಡೆಫಿನೆಟ್ಲಿ ಬರ್ತೀನಿ, ಹುಷಾರಾಗಿ ನೋಡ್ಕೊಳ್ಳಿ. ಸರಿ ಮೇಡಮ್, ನೋಡ್ಕೊತೀನಿ. ಮೇಡಮ್, ರೆಂಟು ಅವರು ಇನ್ನೂ ಕೊಟ್ಟಿಲ್ಲ ಮೇಡಮ್, ಎರಡು ಮನೆಯವರು. ಹೌದಾ, ಆಯ್ತಲ್ಲ. 10ನೇ ತಾರೀಕು ಮುಗ್ದು ಎಷ್ಟು ದಿನ ಆಯ್ತು, ಯಾಕೆ ರೆಂಟ್ ಕೊಟ್ಟಿಲ್ವಂತೆ ಅವರು? ಕೊಟ್ಟಿಲ್ಲ ಮೇಡಮ್. ಸರಿ ಸರಿ, ನಾನು ಬರ್ತೀನಿ ಬಿಡಿ. ಎಲ್ಲ ಮನೆಗಳು ಏನು ತೊಂದರೆ ಇಲ್ವಂತ, ಆರಾಮಾಗಿದ್ದಾರೆ ಎಲ್ಲರೂ? ಹ್ಞೂ ಮೇಡಮ್, ಎಲ್ಲ ಆರಾಮಾಗಿದ್ದಾರೆ. ಅದೇ ಒಂದು ಮನೆ ಏನೋ ಖಾಲಿ ಮಾಡ್ತೀನಿ ಅಂತಂದ್ರು. ಹೌದಾ, ಬೇರೆ ಯಾರಾದ್ರೂ ಬಂದ್ರೆ ಕೊಟ್ಬಿಡಿ. ಯಾರೋ ಬಂದು ಕೇಳ್ಕೊಂಡು ಹೋಗಿದ್ದಾರೆ ಮೇಡಮ್, ಅವ್ರು ನಾಳೆ ಖಾಲಿ ಮಾಡ್ತಾರಂತೆ ಮನೆ, ಅದಕ್ಕೆ ಅವ್ರು ಕೊಡ್ತೀನಿ ಬೇರೆಯವ್ರಿಗೆ. ಸರಿ, ಅಡ್ವಾನ್ಸು ಇವಾಗ 1 ಲಕ್ಷ ತಗೊಳ್ಳಿ. ಇಷ್ಟು ದಿನದಿಂದ ಕಡಿಮೆ ಇತ್ತು, ಇವಾಗ ಜಾಸ್ತಿ ಆಗಿದೆ, ತಗೊಳ್ಳಿ 1 ಲಕ್ಷ. ಸರಿ ಮೇಡಮ್. ಅದೇ ಅವ್ರು ಬಂದಿದ್ರಲ್ಲ, 15,000 ಆಗಲ್ಲ ಬಾಡಿಗೆ ಅಂತ ಇದ್ದಾರೆ ಮೇಡಮ್. ಸರಿ, ನಾನು ಸಂಡೇ ಬರ್ತೀನಲ್ಲ, ಮಾತಾಡ್ತೀನಿ ಅವ್ರ ಹತ್ರ. ಇವಾಗ ಅಲ್ಲಿ 22 ಮನೆ ಇರೋದು, 22 ಮನೆಯವರು 15-15 ಸಾವಿರನೇ ಕೊಡ್ತಾ ಇದ್ದಾರಲ್ವಾ? ಇವರು ಕೊಡೋಕ್ಕಾಗಲ್ಲ ಅಂದ್ರೆ ಹೇಗೆ? ಇವ್ರು ಕಡಿಮೆ ಮಾಡಿದ್ರೆ ಇನ್ನು ಇರೋರೆಲ್ಲನೂ ಏನು ಗಲಾಟೆ ಮಾಡಲ್ವಾ? ಅದೇ ಮೇಡಮ್, ಈಗ ನೀವು ಸಂಡೇ ಬನ್ನಿ ಮೇಡಮ್. ಸರಿ, ನಾನು ಸಂಡೇ ಬರ್ತೀನಿ, ಮಾತಾಡ್ತೀನಿ ಬಿಡಿ. ಪಾಪು ಹುಷಾರು. ಹಾಂ, ತುಂಬ ಗಲಾಟೆ ಮಾಡ್ತಾ ಇದ್ದಂಗಿದ್ದಾನೆ. ಹ್ಞೂ ಮೇಡಮ್, ನಾನು ನೋಡ್ಕೊತೀನಿ ಮೇಡಮ್. ಓಕೆ ಓಕೆ, ಸರಿ. ತೀಟ ಸುಬ್ಬ. ಓ ರಾಜಪ್ಪ ಬನ್ನಿ. ರಘು, ನೀವು ಬಂದ್ರಲ್ಲ, ಏನು ವಿಷಯ?
ಅದೇ ಮೇಡಮ್, ನಮ್ಮ ಚಿಕ್ಕ ಬಾವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದು ವಾಪಸ್ ತಗೊಳ್ಳೋಣ ಅಂತ.
ಆಲೋಚನೆ ಮಾಡಿದ್ದೀರಾ ವಾಪಸ್ ತಗೊಳಕ್ಕೆ?
ಮಾಡಿದ್ದೀರಿ ಮೇಡಮ್, ಆಲೋಚನೆ ಮಾಡಿದ್ದೀರಿ, ವಾಪಸ್ ತಗೊತೀವಿ ಮೇಡಮ್, ಏನೋ ಅವಶ್ಯಕತೆ ಇಲ್ಲ.
ನನಗೂ ವಿಷಯ ಎಲ್ಲ ಗೊತ್ತಾಯ್ತು. ಅಲ್ಲಿ ಅವ್ರ ಹತ್ರ ಅಲ್ಲಿ ಕೂತ್ಕೊಂಡಿದ್ರಲ್ಲ PC, ಅವ್ರ ಹತ್ರ ಹೋಗಿ ವಾಪಸ್ ತಗೋಗಿ ಸಿಗ್ನೇಚರ್ ಮಾಡೋಗಿ.
ಸರಿ ಮೇಡಮ್.
ನೋಡಿ ರಾಜಪ್ಪ, ಇವ್ರ ಕಡೆಯಿಂದ ಕೈ ಕಟ್ ಮಾಡಿರೋದು ಒಂದು ಇರಲಿಲ್ಲ ಅಂದಿದ್ರೆ ನಿಮ್ಮ ಮಗನ್ನಂತೂ ನಾನು ಸುಮ್ಮನೆ ಬಿಡ್ತಾ ಇರಲಿಲ್ಲ, ಎನ್ಕೌಂಟ್ರ್ ಮಾಡ್ತಾ ಇದ್ದೆ. ಏನು ರಾಜಪ್ಪ ನಿಮ್ಮ ಮಗ ಮಾಡಿರೋ ಕೆಲಸ? ಹಾಂ, ಏನು ಕೆಲಸ ಮಾಡಿದ್ದಾನೆ? ನನಗೆ ಕೆಲಸ ಹೋಗಿದ್ರು ಪರವಾಗಿಲ್ಲ, ಶೂಟ್ ಮಾಡಿ ಬಿಸಾಕ್ತಾ ಇದ್ದೆ. ಏನು ಅನ್ಕೊಂಡಿದ್ರೆ ರಾಜಪ್ಪ ಹೆಣ್ಮಕ್ಳು ಅಂತಂದ್ರೆ? ಇವತ್ತು ಗಂಡು ಮಕ್ಳಿಗೆ ಎಷ್ಟು ಹಕ್ಕಿದೆ, ಹೆಣ್ಮಕ್ಳಿಗೂ ಅಷ್ಟೇ ಹಕ್ಕಿದೆ. ಏನು ಅವ್ನು ಮಾಡಿರೋ ಕೆಲಸ?
ನಾವು ಬೈದ್ರಿ ಮೇಡಮ್, ನಿನ್ನೆ ಸಾಯಂಕಾಲ ಹೋಗಿರೋನು, ಇನ್ನೂ ಮನೆಗೆ ಬಂದಿಲ್ಲ.
ಇನ್ನು ಯಾವ ಹೆಣ್ಮಕ್ಳನ್ನ ಹಾಳು ಮಾಡಕ್ ಹೋಗಿದ್ದಾನೆ ಹಾಳಾದನು? ಇವ್ರ ಕಡೆ ಏನು ತಪ್ಪಿಲ್ಲದೆ ಇದ್ದಿದ್ರೆ ನಿಮಗೇನು ಮಾಡ್ತಾ ಇದ್ನೆ ಅಂತ ನನಗೆ ಗೊತ್ತಿಲ್ಲ. ಅಷ್ಟು ಬೇಜಾರಾಗ್ತಾ ಇದೆ. ನಮ್ಮನೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಬೇರೆ ಹೆಣ್ಮಕ್ಳಿಗೆ ಯಾವ ಥರ ರಕ್ಷಣೆ? ಹಾಂ, ಏನು ಕೆಲಸ ಮಾಡಿದ್ದಾನೆ ಅವನು?
ಮೇಡಮ್, ಅವ್ನ ಕೈ ಕಟ್ ಮಾಡಿದ್ನಲ್ಲ, ಅವ್ನು ಸಿಕ್ಕಿದ್ನಾ ಮೇಡಮ್?
ಅವರು ನಾರ್ಮಲ್ ಅಲ್ಲ ಅವರು, ಅವ್ರದ್ದು ಅದೇ ಕೆಲಸ. ಅವ್ರು ಏನು ತಪ್ಪು ಮಾಡ್ಬೇಕಂತಾರೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡೆ, ಬೇಲ್ಗಿಲೆಲ್ಲ ರೆಡಿ ಮಾಡ್ಕೊಂಡೆ ಅವ್ರು ತಪ್ಪು ಮಾಡಕ್ಕೆ ಇಳಿಯೋದು, ಫೀಲ್ಡ್ಗೆ ಇಳಿಯೋದು. ಅವನು ಆವಾಗಲೇ ಮನೇಲಿದ್ದಾನೆ. ಇವ್ನು ಮಾಡಿರೋ ಕೆಲಸ ಏನು? ಚಿಕ್ಕಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವನ ಜೊತೆಗಿದ್ದ ಏನೇ ಇಲ್ಲ ಎತ್ತೆ ಇಲ್ಲ ಅಂತ ಎನ್ಕ್ವೈರಿ ಮಾಡೋಕ್ಕೆ. ಸರಿ, ನಾನು ಹೋಗಿದ್ದೆ, ಸಿಗ್ಲಿಲ್ಲ ನನಗೆ. ಇವಾಗ ಬಂದು ಕಂಪ್ಲೇಂಟ್ ವಾಪಸ್ ತಗೊಂತಾ ಇದ್ರೆ, ಆದ್ರೆ ನಿಮ್ಮ ಮಗ ಮಾಡಿರೋ ತಪ್ಪೇನು? ತಪ್ಪೇನು ರಾಜಪ್ಪ?
ಇನ್ಮೇಲೆ ಬುದ್ಧಿ ಹೇಳ್ತೀನಿ ಬಿಡಿ ಮೇಡಮ್, ಏನೋ ಆಗಿದ್ದಾಗೋಯ್ತು.
ಏನು ಬುದ್ಧಿ ಹೇಳ್ತೀರೋ, ಏನು ಕತೆನೋ? ಎಲ್ಲೋದ ಇವಾಗ?
ಮೇಡಮ್, ಅದೇ ರಘು ರೂಪನ ಶಾನ್ ಬಗ್ರ ಮನೆಯವರು ನಮ್ಮ ಮನೆಗೆ ತಂದು ಬಿಟ್ಬಿಟ್ರು ಮೇಡಮ್. ಇವಾಗ ಅವರು ಅಲ್ಲಿಲ್ಲ, ನಮ್ಮ ಮನೇಲಿದ್ದಾರೆ. ಅದಕ್ಕೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ನೆನ್ನೆ ಸಾಯಂಕಾಲ ಹೋಗಿದ್ದು ಮೇಡಮ್, ಇನ್ನೂ ಬಂದಿಲ್ಲ.
ಬರ್ತಾನ ಬಿಡಿ, ಅವನಿಗೇನು ದಾಡಿ ಅಲ್ಲ. ಒಳ್ಳೆ ವಿದ್ಯೆ ಕೊಡಿಸಿ ರಾಜಪ್ಪ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ನೀವು?
ಎಷ್ಟು ಹೇಳಿದ್ರು ಕೇಳಲ್ಲ ಮೇಡಮ್, ಅವ್ರ ಅಮ್ಮನ ಹಾಳು ಮಾಡ್ಬಿಟ್ಟವಳೆ. ಒಡೆಯೋಣ ಬಡಿಯೋಣ ಅಂತಂದರೆ ಇವಾಗ 4 ತಿಂಗಳು ಬಸ್ರಿ ಬೇಡ, ಕೈ ಮಾಡೋಕೆ ನಂಗೆ ಮನ್ಸು ಬರಲ್ಲ.
ಓ, ಪ್ರೆಗ್ನೆಂಟಾ ಸುಶೀಲಮ್ಮ ಇವಾಗ?
ಹ್ಞೂ ಮೇಡಮ್.
ನೋಡಿ ರಾಜಪ್ಪ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಮಗನಿಗೆ ಬುದ್ಧಿ ಕಲಿಸಿ, ಬುದ್ಧಿ ಕಲಿಸಿ. ಇವಾಗ ಕೈ ಹೋಗಿರೋದೇ ಅರ್ಧ ಜೀವನ ಹಾಳಾದಂಗೆ, ಇನ್ಮೇಲಾದರೂ ಕರೆಕ್ಟಾಗಿರು ಅಂತೇಳಿ.
ರಘು, ನೀವಾದರೂ ಅವನಿಗೆ ಬುದ್ಧಿ ಹೇಳಿ.
ಏನು ಬುದ್ಧಿ ಹೇಳೋದು ಬಿಡಿ. ಥು, ಅವನಿಂದ ನಮ್ಮ ಜೀವನ ಎಲ್ಲ ಹಾಳಾಯ್ತು. ನನ್ನ ಕತೆ ಬಿಡಿ, ನನ್ನ ತಂಗಿ ನಿನ್ನೆಯಿಂದ ಅಳ್ತಾನೆ ಇದ್ದಾಳೆ ಅವಳು.
ಸರಿ ಹೋಗಿ, ಎಲ್ಲ ಸರಿ ಹೋಗುತ್ತೆ ಬಿಡು ರಘು. ಏನೋ ಕೋಪದಲ್ಲಿ ಹಂಗೆ ಮಾಡಿದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ರಘು? ಹೆಣ್ಮಗು ಮೇಲೆ ಹಂಗೆಲ್ಲ ಮಾಡಿದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ?
ಅದಕ್ಕೆ ಮೇಡಮ್ ಇದೆಲ್ಲ ನಮ್ಗೆ ತಿಳಿದಿಲ್ಲ, ಆಮೇಲೆ ತಿಳಿದಿದ್ವಾ, ಅದಕ್ಕೆ ಕಂಪ್ಲೇಂಟ್ ವಾಪಸ್ ತಗೊಳ್ಳೋಣ ಅಂತ ಬಂದೆ.
ನಮ್ಮ ಚಿಕ್ಕಣ್ಣ ಒಬ್ಬನು ಅವನ ಜೊತೆ ಓಡಾಡಲಿಲ್ಲ ಅಂತ ನನಗೆ ನೀವು ಕಂಪ್ಲೇಂಟ್ ಕೊಡದೇ ಇರ್ತಿದ್ರೆ ಇವತ್ತು ನಿಮ್ಮ ಮಗನ ಏನು ಮಾಡ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಸರಿ ಹೊರಡಿ. ಏನು ಜನನಪ್ಪ, ಥೂ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟೈತೆ.
ಮುಂದುವರಿಯುವುದು.